ಗಣೇಶ ಚತುರ್ಥಿ ಸಮೀಪಿಸ್ತಾ ಇದೆ. ಅನೇಕರು ಗಣೇಶ ಮೂರ್ತಿಯನ್ನ ಪ್ರತಿಷ್ಠಾಪಿಸುವಂತ ಖುಷಿಯಲ್ಲಿದ್ದಾರೆ. ಆದರೆ ಮಂಗಳೂರಲ್ಲಿ ತಯಾರಾಗುವಂತ ಗಣಪನಿಗೆ ಅಮೇರಿಕಾದಲ್ಲಿ ಭಾರೀ ಬೇಡಿಕೆ ಇದೆಯಂತೆ. ಮಂಗಳೂರಿನ ಗಣಪನಿಗೆ ಅಮೇರಿಕಾದಲ್ಲಿ ಡಿಮ್ಯಾಂಡ್. ಇಪ್ಪತ್ತೇಳು ವರ್ಷಗಳಿಂದ ಅಮೇರಿಕಕ್ಕೆ ಒಂದು ಕುಟುಂಬ ಗಣಪತಿಗಳನ್ನ ಪೂರೈಸ್ತಾ ಇದೆ, ಗಣಪತಿಯ ಮೂರ್ತಿಗಳನ್ನ. ಇಪ್ಪತ್ತೇಳು ವರ್ಷದಿಂದ ಕ್ಯಾಲಿಫೋರ್ನಿಯಾದ ಭಾರತೀಯ ಕುಟುಂಬಗಳಿಗೆ ಗಣೇಶನ ಮೂರ್ತಿ ಪೂರೈಕೆಯಾಗ್ತಾ ಇದೆ. ಮಂಗಳೂರಿನ ಮಣ್ಣಗುಡ್ಡೆಯಲ್ಲಿ ಇನ್ನೂರೈವತ್ತಕ್ಕೂ ಅಧಿಕ ಮೂರ್ತಿಗಳ ನಿರ್ಮಾಣ ಆಗಿದೆ. ತೊಂಬತ್ತೈದು ವರ್ಷಗಳಿಂದ ಮೂರ್ತಿ ತಯಾರಿಕೆಯಲ್ಲಿ ದಿವಂಗತ ಮೋಹನ್ ರಾವ್ ಕುಟುಂಬ ಬಹಳ ಫೇಮಸ್ ಅಂತೆ. ಆ ಕುಟುಂಬ ಕಾಲಾನುಕಾಲದಿಂದ ಗಣಪತಿಯನ್ನ ನಿರ್ಮಾಣ ಮಾಡೋದು, ಗಣಪತಿಯ ಮೂರ್ತಿಯನ್ನ ನಿರ್ಮಾಣ ಮಾಡೋದು ಅವರ ಕಾಯಕ. ನಾಲ್ಕು ತಲೆಮಾರುಗಳ ತಲೆಮಾರುಗಳಿಂದ ಗಣಪನ ಮೂರ್ತಿ ತಯಾರಿಸ್ತಾ ಇದೆ. ಯಾವುದೇ ರಾಸಾಯನಿಕ ಬಳಸೋದಿಲ್ಲ, ಕೆಮಿಕಲ್ ಇಲ್ಲ, ಅತ್ಯಂತ ನ್ಯಾಚುರಲ್ ಆಗಿರುವಂಥ ಸಹಜವಾಗಿರುವಂಥ ಗಣಪತಿಗಳೆಲ್ಲವೂ ಕೂಡ. ಈ ಗಣಪತಿ ನಿರ್ಮಾಣ ಇದೆಯಲ್ಲ, ಇದು ಕೇವಲ ಕರ್ನಾಟಕದಲ್ಲಿ ಮಾತ್ರವಲ್ಲ, ಭಾರತದಲ್ಲಿ ಮಾತ್ರವಲ್ಲ, ಸಪ್ತಸಾಗರದ ಆಚೆ ಎಲ್ಲೋ ಇರುವಂಥ ಭಾರತೀಯರಿಗೂ ಕೂಡ ಈ ಗಣೇಶನ ಮೂರ್ತಿಗಳು ತಲುಪ್ತಾ ಇದ್ದಾವೆ. ಕನ್ನಡದ ಮಂಗಳೂರಿನಿಂದ ರವಾನೆಯಾಗುವಂಥ ಗಣೇಶನ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಿ ಗಣೇಶನನ್ನು ಅದ್ಧೂರಿಯಾಗಿ ಪೂಜೆ ಮಾಡಲಾಗತ್ತೆ ಅಮೇರಿಕಾದಲ್ಲಿ.
ಸಂಭ್ರಮದ ಗಣೇಶ ಚತುರ್ಥಿಗೆ ದಿನಗಣನೆ ಅನ್ನುವಂಥದ್ದು ಆರಂಭವಾಗಿದೆ. ಕೃಷ್ಣ ಜನ್ಮಾಷ್ಟಮಿ ಹಬ್ಬ ಅನ್ನುವಂಥದ್ದು ಬಹಳ ವಿಜೃಂಭಣೆಯಿಂದ ನೆರವೇರಿದೆ. ಇನ್ನು ಕೆಲವೇ ದಿನಗಳಲ್ಲಿ ಗಣೇಶ ಚತುರ್ಥಿ ಕೂಡ ಆಗಮನವಾಗ್ತಾ ಇದೆ. ಗಣೇಶನ ಗಣಪನ ಆಗಮನಕ್ಕಾಗಿ ಜನರು ಕಾತುರರಾಗಿದ್ದಾರೆ. ಇದರ ಮಧ್ಯೆ Mangaluru ಭಾಗದಲ್ಲೊಂದು ಕುಟುಂಬ ಈ ಗಣಪತಿಯ ಗಣೇಶೋತ್ಸವಕ್ಕೆ ಉಪಯೋಗ ಮಾಡುವಂತಹ ವಿಗ್ರಹ ತಯಾರಿಕೆಗೆ ಸಾಕಷ್ಟು ಪ್ರಸಿದ್ಧಿ ಮನ್ನಣೆಯನ್ನ ಪಡೆದಿರುವಂಥದ್ದು. ಇಡೀ ಕುಟುಂಬ ಗಣಪತಿ ವಿಗ್ರಹದಲ್ಲಿಯೇ ಅವರು ಅದನ್ನು ನಿರ್ಮಾಣ ಮಾಡುವಂಥ ಕಾರ್ಯದಲ್ಲಿ ತೊಡಗಿಕೊಳ್ತಾರೆ, ಒಂದು ಇಡೀ ಕುಟುಂಬ. ಇದರೊಂದಿಗೆ ಇವರು ತಯಾರು ಮಾಡುವಂಥ ಈ ಗಣಪತಿ ವಿಗ್ರಹಕ್ಕೆ ಕೇವಲ Mangaluru ಭಾಗ ಮಾತ್ರ ಅಲ್ಲದೆ ಕೂಡ ವಿದೇಶದಲ್ಲೂ ಕೂಡ ಸಾಕಷ್ಟು ಬೇಡಿಕೆ ಇದೆ. ಇಲ್ಲಿಂದ ನೇರವಾಗಿ ಅಮೆರಿಕಕ್ಕೂ ಕೂಡ ಇವರು ತಯಾರು ಮಾಡುವಂಥ ವಿಗ್ರಹಗಳು ಸಾಗುತ್ತೆ ಅಂದ್ರೆ ತಾವು ನಂಬಲೇಬೇಕು. ಅಷ್ಟರ ಮಟ್ಟಿಗೆ ಪ್ರಸಿದ್ಧಿಯನ್ನ ಪಡೆದಿದ್ದಾರೆ. ಸದ್ಯ ನಾನು ಮಣ್ಣಗುಡೆಯಲ್ಲಿದ್ದೇನೆ. ಆ ಗಣಪತಿ ಆ ತಯಾರು ಮಾಡುವಂತಹ ಒಂದು ಮನೆ ಏನಿದೆ ಅಲ್ಲಿದ್ದೇನೆ. ತಾವು ನೋಡ್ಬೋದು ದೃಶ್ಯದಲ್ಲಿ ಗಣಪತಿಯ ವಿಗ್ರಹದ ತಯಾರಿ ಕಾರ್ಯ ಅನ್ನುವಂಥದ್ದು ಆರಂಭವಾಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ಆ ಗಣೇಶ ಚತುರ್ಥಿ ಉತ್ಸವವೂ ಕೂಡ ಇರುವಂಥದ್ದು. ಆ ಹಿನ್ನೆಲೆಯಲ್ಲಿ ಬರದಿಂದ ಸಾಗ್ತಾ ಇದೆ. ಇಡೀ ಕುಟುಂಬವೇ ಈ ಮಣ್ಣಗುಡ್ಡ ಪ್ರದೇಶದಲ್ಲಿರುವಂತಹ ಮೋಹನ್ ರಾವ್, ದಿವಂಗತ ಮೋಹನ್ ರಾವ್ ಅವರ ಕುಟುಂಬಸ್ಥರೇನಿದ್ದಾರೆ, ಸುಮಾರು ಇವರ ಕುಟುಂಬದ ಒಂದು ನಾಲ್ಕು ತಲೆಮಾರು ಗಣಪತಿ ವಿಗ್ರಹವನ್ನ ನಿರ್ಮಾಣ ಮಾಡುವಂತಹ ಕಾರ್ಯದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿರುವಂಥದ್ದು. ಇದೇನು ಇವರ ಮೂಲ ಉದ್ಯೋಗ ಅಲ್ಲ, ಅಥವಾ ಇದೊಂದು ರೀತಿಯ ವ್ಯಾಪಾರ ಅಲ್ಲ, ಇದೊಂದು ರೀತಿಯ ಅವರ ಆಚರಣೆ, ಒಂದು ರೀತಿಯ ಸಂಪ್ರದಾಯ ಅಂತಾನು ಹೇಳ್ತಾ ಹೋಗ್ಬೋದು. ಬೇರೆ ಬೇರೆ ಉನ್ನತ ಉದ್ಯೋಗದಲ್ಲಿದ್ದರೂ ಕೂಡ ಎರಡು ತಿಂಗಳುಗಳ ಕಾಲ ಅದೆಲ್ಲದಕ್ಕೂ ಕೂಡ ಬ್ರೇಕ್ ನೀಡಿ ಇಡೀ ಕುಟುಂಬವೇ ಈ ಗಣಪತಿ ವಿಗ್ರಹ ನಿರ್ಮಾಣ ಕಾರ್ಯದಲ್ಲಿ ತೊಡಗಿಸಿಕೊಳ್ಳುತ್ತೆ. ನಮ್ಮೊಂದಿಗೆ ಆ ಕುಟುಂಬದ ಹಿರಿಯರಿದ್ದಾರೆ. ಅವರು ಕೂಡ ಸಾಕಷ್ಟು ವರ್ಷದಿಂದ ಈ ಒಂದು ಕಾರ್ಯದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ.
ಈ ನಮ್ಮ ಮನೆ ಹೆಸರು ಶ್ರೀ ಗಣೇಶ.
ಶ್ರೀ ಗಣೇಶ ಅಂತ ಯಾಕೆ ಬಂದಿತ್ತಂದರೆ ಅದಕ್ಕೆ ಪೂರಕವಾದಂಥ ಕಾರಣ ಹಲವಾರಿದೆ. ಕರ್ನಾಟಕದಲ್ಲಿ ಪ್ರಾರಂಭಿಸಬೇಕು ಅಂತ ನಮ್ಮ ಅಜ್ಜನಿಗೂ ಆ ತತ್ವ ಇತ್ತು. ಹಾಗೆ ಅವರು ಮಹಾರಾಷ್ಟ್ರವನ್ನು ಬಿಟ್ಟು ನಮ್ಮ ಕರ್ನಾಟಕ ಬಂದಂದರೆ ಅವರ ಊರೇ ನಮ್ಮ ದಕ್ಷಿಣ Mangaluru. Mangaluru ಬಂದವರೇ ತೊಂಬತ್ತೈದು ವರ್ಷ ಹಿಂದೆ ಗಣೇಶ ಶುರು ಮಾಡಿದರು. ಆಗ ಬೆರಳೆಣಿಕೆಯ ಗಣಪತಿ ಇತ್ತು. ಸಂಘನಿಕೇತನ ಗಣಪತಿ ಪ್ರಾರಂಭ ಆಗಿದ ನಂತರ ಅಂದರೆ ಎಪ್ಪತ್ತೇಳನೇ ವರ್ಷ ಅವ್ರದ್ದು, ಅಂದರೆ ತೊಂಬತ್ತೈದು ವರ್ಷ ನಮ್ಮ ಇತಿಹಾಸ ನಿರ್ಮಾಣದ್ದು. ಅವರ ಮಕ್ಕಳಿಗೆ ಅವರು ಆ ಕಲೆಯನ್ನು ಧಾರೆ ಎರೆದರು. ಸುಮಾರು ಹದಿನಾರು ಸಾರ್ವಜನಿಕ ಗಣೇಶೋತ್ಸವದ ವಿಗ್ರಹಗಳು ನಾವು ರಚನೆ ಮಾಡಿಕೊಡ್ತಾ ಇದ್ದೇವೆ. ಅದರ ಮುಖ್ಯವಾಗಿ Sanghaniketana, police line, M C F, N M P T, ಆಮೇಲೆ ಹಾಪ್ಕಾಮ್ಸ್, ಪರಂಗಿಪೇಟೆ, ಪದವಿನಂಗಡಿ, ಕುಲಶೇಖರ, ಬೋಳಾರ ಈ ಮುಂತಾದ ಹದಿನಾರು ಜೊತೆಗೆ ಮನೆ ಮನೆಗಳಲ್ಲಿ ಆಚರಿಸುವಂಥ ವಿಗ್ರಹಗಳು ನಮ್ಮಲ್ಲಿದೆ. ಒಟ್ಟಾರೆ ಇನ್ನೂರ ನಲವತ್ತರಷ್ಟು ವಿಗ್ರಹ ಇದೆ. ಅದರಲ್ಲಿ ಕೇರಳಕ್ಕೆ ಮೂರು ವಿಗ್ರಹ ಹೋಗ್ತಾ ಇದೆ, ಕುಂಬಳೆ, ಕಾಸರಗೋಡು, ಕಾಂಜಂಗಾಡು. ಅದು ನಮಗೆ ಗುರುವಾಯೂರು ಟೆಂಪಲಿಂದ ಬೇಡಿಕೆ ಬಂದಿತ್ತು. ಆದರೆ ಕಾಲಾವಧಿ ನಮಗೆ ತುಂಬ ಕನಿಷ್ಠ ಆದ ಕಾರಣ ಮಾಡಿಕೊಡೋಕ್ಕಾಗಲಿಲ್ಲ. ಮತ್ತು ಒಂದು ವಿಗ್ರಹ ಸರ್ ಕಳೆದ ಇಪ್ಪತ್ತೇಳು ವರ್ಷದಿಂದ ಕ್ಯಾಲಿಫೋರ್ನಿಯಾ ಹೋಗ್ತಾ ಇದೆ. ಶೆರ್ರೆಕಾರ್ ಫ್ಯಾಮಿಲಿ ಅವರ ಒಂದು ಕುಟುಂಬ ಅಲ್ಲಿ ಇದ್ದಾರೆ. ಅವರು ಅಲ್ಲಿಂದ ಬಂದು ವಿಗ್ರಹ ಕೊಂಡೋಗ್ತಾ ಇದ್ದಾರೆ. ಅವರ ಹೆಚ್ಚಿನ ಜವಾಬ್ದಾರಿ ತಗೊಂಡು, ಯಾಕಂತೇಳಿದರೆ ಅದು ಪೂಜೆಗಿರುವ ಗಣಪತಿ ಸೇಫಾಗಿ ತಲುಪಬೇಕು ಸರ್, ಯಾವುದೇ ಭಿನ್ನ ಆಗಬಾರ್ದು ಅಂತೇಳಿ ಆ ವಿಗ್ರಹಕ್ಕೆ. ಅಂದರೆ ಇದು ಪ್ಯೂರ್ಲಿ ಆವೆ ಮಣ್ಣು ಸರ್.
ಇಡೀ ಕುಟುಂಬಕ್ಕೆ ಕುಟುಂಬ ಇದರಲ್ಲಿ ಪಾಲ್ಪಡಿತಾ ಇದೆ. ಅಷ್ಟು ಸುಲಭದ ಮಾತಲ್ಲ, ಯಾಕಂದ್ರೆ ಆಧುನಿಕತೆ ಅನ್ನುವಂಥದ್ದು ನಮ್ಮನ್ನು ಆವರಿಸ್ತಾ ಇದೆ. ಅದನ್ನ ದಾಟಿ ಹೇಗೆ ಸರ್ ಸಾಧ್ಯ ಆಯಿತು?
ಹೌದು ಸರ್, ನಮ್ಮಲ್ಲಿ ಎಲ್ಲವರು ಒಂದು ವರ್ಷ ಸೇವೆಯಲ್ಲಿ ಇರುವವರೇ ಎಲ್ಲವರು. ನಮ್ಮ ನಾಲ್ಕು ಜನ ಮಕ್ಕಳಾಯ್ತಲ್ಲ, ಅವರು ಎರಡನೇ ತಲೆಮಾರು, ಮೂರನೇ ತಲೆಮಾರು ನಾನು, ಆಮೇಲೆ ನನ್ನ ಹೆಣ್ಣ ತಮ್ಮಂದಿರಿದ್ದಾರೆ, ಅದು ಮೂರನೇ ತಲೆಮಾರು. ನಾಲ್ಕನೇ ತಲೆಮಾರಿಗೆ ನಡೀತಾ ಇದೆ, ಅದು ನಮ್ಮ ಮಕ್ಕಳು. ಯಾಕಂದ್ರೆ ನನ್ನ ಹೆಂಡತಿ ತಮ್ಮಂದಿರಿಬ್ಬರಿದ್ದಾರೆ, ಮಹೇಶ್ ರಾವ್, ರಾಜೇಶ್ ರಾವ್, ಮತ್ತು ನನ್ನ ಸಹೋದರ ಬಾಲಕೃಷ್ಣ ರಾವ್ ಇದ್ದಾರೆ. ಅದೇ ನನ್ನ ಅಣ್ಣನ ಮಕ್ಕಳಿದ್ದಾರೆ, ಮಾ ಮಧುಕರ್ ರಾವ್, ಸಂಜಯ್ ರಾವ್. ನನ್ನ ಅಜ್ಜ ಮೋಹನ್ ರಾವ್ ಹೇಳ್ತಿದ್ರು, ನಮ್ಮ ದೇವರು ಮಾರಾಟದ ವಸ್ತು ಆಗಬಾರದು, ಅದು ಮಾರಾಟಕ್ಕೆ ಇಡುವಂಥ ಸರಕು ಆಗಬಾರದು. ದೇವರು ದೇವರು ಅದರ ಮೌಲ್ಯ ಅದ್ಭುತ, ಅದನ್ನು ನಾವು ಗಣನೆ ತಗೊಳ್ಳಿಕ್ಕೆ ಆಗುವುದಿಲ್ಲ. ಹಾಗಾಗಿ ನಾವು ನಾವು ಕೊಡುವಂಥ ಗಣಪತಿ ಯಾವುದೇ ರೀತಿಯಲ್ಲಿ ಹಣಕಾಸಿಗೋಸ್ಕರ ವ್ಯಾಪಾರಕ್ಕೆ ಇಟ್ಟಿರುವುದಿಲ್ಲ.
ಇದಿಷ್ಟು ಕುಟುಂಬಸ್ಥರ ಮಾತು. ಅಂದ್ರೆ ಇಡೀ ಕುಟುಂಬ ಇದರಲ್ಲಿ ಪಾಲ್ ಪಡೀತಾ ಇದೆ. ನಾವು ನಾರ್ಮಲ್ ಆಗಿ ಸ್ವಾಮಿ ಕಾರ್ಯದೊಂದಿಗೆ ಸ್ವಕಾಯ ಅಂತ ಹೇಳ್ತೀವಿ. ಸ್ವಕಾರ್ಯವನ್ನ ಬದಿಗಿಟ್ಟು ಸ್ವಾಮಿ ಕಾರ್ಯದಲ್ಲಿ ಇಡೀ ಕುಟುಂಬವೇ ತೊಡಗಿಸಿಕೊಂಡಿರುವಂಥದ್ದು ಒಂದು ರೀತಿ ಒಂದು ಧಾರ್ಮಿಕ ಸಂದೇಶದ ಜೊತೆಗೆ ಪರಿಸರವನ್ನು ಸಂರಕ್ಷಿಸುವಂತ ನಿಟ್ಟಿನಲ್ಲೂ ಕೂಡ ಅವರು ಕಾರ್ಯಪ್ರವೃತ್ತರಾಗಿದ್ದಾರೆ. ಕ್ಯಾಮರಾ ಪರ್ಸನ್ ಕೃಪೇಶ್ ಜೊತೆ ಆದಿತ್ಯ, ಟಿವಿ ಫೈವ್, Mangaluru.